ಕರ್ನಾಟಕ ರಾಜ್ಯೋತ್ಸವ ಸಮಿತಿ ವತಿಯಿಂದ ರುದ್ರಭೂಮಿ ಸ್ವಚ್ಛತಾ ಕಾರ್ಯಕ್ರಮ. ಸೂಪಾ ರಾಮನಗರದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಸಮಿತಿ ವತಿಯಿಂದ ಗೋವಾ ರೋಡ್ ಪಕ್ಕದಲ್ಲಿರುವ ಹಿಂದೂ ರುದ್ರಭೂಮಿಯನ್ನು ಸ್ವಚ್ಛ ಮಾಡಲಾಯಿತು. ರುದ್ರಭೂಮಿಯಲ್ಲಿ ಗಿಡಗಂಟೆಗಳು ಬೆಳೆದು ಯಾರೂ ಹೋಗಲು ಬರಲು ಆಗದ ಸ್ಥಿತಿಯಲ್ಲಿ ಇತ್ತು. ಇದನ್ನು ಅರಿತ ಕರ್ನಾಟಕ ರಾಜ್ಯೋತ್ಸವದ ಸಮಿತಿ ತನ್ನ ಸ್ವಂತ ಖರ್ಚಿನಲ್ಲಿ ಜೆಸಿಬಿ ಮೂಲಕ ಸ್ವಚ್ಛಗೊಳಿಸಿ ಸಾರ್ವಜನಿಕರ ಬಳಕೆಗೆ ಬರುವಂತೆ ಮಾಡಲಾಯಿತು. ಹಾಗೂ ಇಲ್ಲಿ ನೀರಿನ ಅಭಾವ ಇದ್ದ ಕಾರಣ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಾಜಿ ಗೋಸಾವಿರವರಿಗೆ ಮಾಹಿತಿ ನೀಡಿ ಕೆಲಸ ಸೌಕರ್ಯ ಒದಗಿಸುವಂತೆ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಅಧ್ಯಕ್ಷರು ಪ್ರಕಾಶ್ ಬಬ್ಲೇಶ್ವರ್, ಮಂಜುನಾಥ್ ನಾಯ್ಕ, ಪರಶುರಾಮ್ ದೇಸಾಯಿ, ಪಪ್ಪು ಟಿಪ್ಪುಗಡ್ಡೆ, ಸಂಜಯ್ ಶೆಟ್ಟಿ, ಮಹೇಶ್ ನಾಯ್ಕ, ಸಚಿನ್ ಮೋಹಿತೆ, ಅನಿಲ್ ದಾಸರ, ಸಂತೋಷ ಮಾಗೇರ, ರಾಜು ದೊಡ್ಡಮಣಿ, ರಾಜಾರಾಮ್ ಕಾಮತ್ ಉಪಸ್ಥಿತರಿದ್ದರು. ಸದಸ್ಯರಾದ ಗಣೇಶ್ ಗಾಂದಲೆ ಜೆಸಿಬಿಗೆ ಸಹಾಯ ಮಾಡಿದವರು. ಗಿರೀಶ್ ಗೋಸಾವಿ, ದರ್ಶನ್ ಸಾವತ್ ಸ್ಮಶಾನ ಭೂಮಿಗೆ ಹಿಂದೂ ರುದ್ರಭೂಮಿ ಹೆಸರಿನ ಬೋರ್ಡ್ ಅಳವಡಿಸಿದರು. ಕರ್ನಾಟಕ ರಾಜ್ಯೋತ್ಸವ ಸಮಿತಿ ನೆಲ, ಜಲ, ಭಾಷೆ ರಕ್ಷಣೆಯೊಂದಿಗೆ ರುದ್ರಭೂಮಿಯ ಸ್ವಚ್ಛತೆ ಕಾರ್ಯಕ್ರಮ ವಿಶೇಷವಾಗಿತ್ತು. ಹೊಸ ಅಪ್ಡೇಟ್ಗಾಗಿ Raniba Traimata news channel ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ನಲ್ಲಿ ದೀಪಕ ಗಾವಡ ಫಾಲೋ ಮಾಡಿ.